One by one. One by one, please. All the names. ತಾವೆಲ್ಲ ಭೇಟಿ ಮಾಡ್ಬೋದು. ಈಗ ದಯವಿಟ್ಟು ಸ್ವಲ್ಪ ಸಹಕರಿಸಬೇಕು, ಸಭೆ ನಡೆಯೋದಕ್ಕೆ ಸ್ವಲ್ಪ ಸಹಕರಿಸಬೇಕು. ಈಗ ನಮ್ಮ ಕೇಳ್ಕೊಳ್ತಾ ಇದ್ದೀನಿ.
May I request my esteemed and respected minister, MLAs will all speak to you. And I've requested my young friend.
ಸ್ವಲ್ಪ ಮೇಲೆ ದಯವಿಟ್ಟು ಕೂತ್ಕೊಳ್ಳೋದು ಒಳ್ಳೇದು, ಯಾಕಂದ್ರೆ ಬ್ಯಾನರ್ ಕಾಣಿಸೋದಿಲ್ಲ.
So if our friends from the media can go downstairs.
One by one. One by one, please. All the names. MLC ಅವರಾದಂತಹ ಶ್ರೀ ಅನಿಲ್ ಕುಮಾರ್ ಅವರಿಗೆ ಸ್ವಾಗತ ಮಾಡ್ತಾ ಇದ್ದರು. ಕೆಪಿಸಿಸಿ ಕಾರ್ಯದರ್ಶಿಗಳು ಅವರು ಸಹ ಸ್ವಾಗತ, ವೈಸ್ ಪ್ರೆಸಿಡೆಂಟ್ ಅವರು ಸಹ ಸ್ವಾಗತ ಮಾಡ್ತಾ ಇದ್ದೀವಿ, ಸಹ ಸ್ವಾಗತ ಮಾಡ್ತಾ ಇದ್ದೀವಿ. ವಿಜಯ್ ಮುಳುಗುಂದ್ ಸರ್ ಅವರು ಸಹ ವೇದಿಕೆ ಮೇಲಿದ್ದಾರೆ. ಅವ್ರು ಜನರಲ್ ಸೆಕ್ರೆಟರಿ ಅಧ್ಯಕ್ಷರುಗಳು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಮಾಡ್ತಾ ಇದ್ದೀವಿ. ಮುಂಚೂಣಿ ಘಟಕಗಳ ದಯವಿಟ್ಟು ಅವ್ರಿಗೂ ಸಹ ಸ್ವಾಗತ ಮಾಡ್ತಾ ಇದ್ದೀವಿ. BR Naidu ಅವರು ವಾರ್ ರೂಮ್ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ವಿ. ಬ್ಯಾಕ್ವರ್ಡ್ ಕ್ಲಾಸ್ ನ ಮಂಜುನಾಥ್ ಅವರು ಬರ್ತಿದ್ದಾರೆ, ಅವರು ಸಹ ಸ್ವಾಗತ ಕೊಡ್ತಾ ಇದ್ವಿ. ಹಾಗೇನೆ ನೂತನವಾಗಿ ನಮ್ಮ ಅವರು ಸಹ ಸ್ವಾಗತ ಕೊಡ್ತಾ ಇದ್ವಿ. ಹಾಗೇನೆ NSUI ಮತ್ತು ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ. ಹಾಗೇನೆ ಈ ಸಭೆನ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.